ಸಂಸಾರ ಅಂತಂದ್ರೆ ಏನು? ಸಂಸಾರ ಅಂತ ಎದಕ್ಕಂತಾರು? ಚನ್ನ ಬಸವಣ್ಣನವರು ಕೂಡ ಒಂದು ಮಾತನ್ನು ಹೇಳ್ತಾರೆ, ಗುಬ್ಬಿ ಹೆರವರ ಮನೆಯ ಕಂಡರೆ ತನ್ನದೆನ್ನುವಂತೆ, ಧರೆ ಧನ ವನಿತೆ ನನ್ನದೆಂದು ಹೋರಿ ಹೋರಿ ಸಾಯುತ್ತದೆ ಜೀವ, ಕತ್ರು ಕೂಡಲ ಚನ್ನ ಸಂಗಯ್ಯನಂದರಿಯದೆ ಅಂತ ಹೇಳಿದರು. ಗುಬ್ಬಿ ಏನು ಮಾಡ್ತದ? ಒಬ್ಬ ರೈತನ ಮನೆಯೊಳಗ ಏನು ಮಾಡ್ತದ? ಮಾಡಿನ ಮ್ಯಾಗ ಗೂಡು ಕಟ್ತದ. ಗೂಡು ಕಟ್ಟಿ ಅದೇನು ಹೇಳ್ತದ ಗುಬ್ಬಿ? ಇದು ನನ್ನ ಮನೆ, ನನ್ನ ಮನೆ ಅಂತ ಹೇಳ್ತದ. ಯಾವುದು? ಗುಬ್ಬಿ. ಅದು ಕಟ್ಟಿದ್ದು ಎಲ್ಲಿ ಗೂಡ? ಒಬ್ಬ ರೈತನ ಮನೆಯೊಳಗೆ ಗೂಡು ಕಟ್ಟದ, ಆದ್ರೆ ಇದು ನಂದ ಅಂತ ಹೇಳ್ತದ. ಅದ ಗುಬ್ಬಿದ ಏನು ಅಂತಂದ್ರೆ ಗುಬ್ಬಿದಲ್ಲ ಅದು. ಹಂಗ ಈ ಜಗತ್ತ ಅನ್ನೋದು ಯಾರ್ದು ಅಂತಂದ್ರೆ ಪರಮಾತ್ಮಂದದ. ಈ ಪರಮಾತ್ಮನ ಒಂದು ಈ ಜಗತ್ತಿನಲ್ಲಿ, ಈ ಕುಟುಂಬದಲ್ಲಿ ನಮ್ಮದೇ ಆಗಿರ್ತಕ್ಕಂಥ ರೈತನ ಮನೆಯೊಳಗ ಗುಬ್ಬಿ ಹಂಗ ಗೂಡು ಕಟ್ಟಿದಲ್ಲ, ಹಂಗ ನಾವು ಗೂಡು ಕಟ್ಕೊಂಡಿದೀವಿ. ಒಂದು ಮನೆ ಕಟ್ಟಿದೇವಿ. ಆ ಮನೆಯೊಳಗೆ ಹೆಂಡತಿ, ಮಕ್ಕಳು, ಅತ್ತಿ, ಮಾವ, ಮೊಮ್ಮಕ್ಕಳು, ಕಾರ, ಬಂಗ್ಲೆ, ಹೊಲ, ದನ, ಕರ, ಇದಕ್ಕೆ ನಾವೇನು ಹೇಳ್ತೀವಿ? ನಂದು ತಮ್ಮನೆ ಕಟ್ಟೇನಪ್ಪ ನಾನು, ಮಹಲ್ ಮ್ಯಾಗ ಮಹಲ್ ಕಟ್ಟಿದ್ದೇನೆ. ಮನೆ ಕಟ್ತಾನ, ಕಟ್ಟಿಕ್ಯಾರ ಅದನ್ನು ತೋರಿಸೋ ಸಲುವಾಗಿ ಸಾವಿರಾರು ಮಂದಿ ಊಟಕ್ಕೆ ಹಾಕ್ತಾನ. ಯಾಕ ಬಂದವರೆಲ್ಲ ಅನ್ಬೇಕಲ್ಲ, ಎಷ್ಟು ಚಂದ ಕಟ್ಟ್ಯಾನಪ್ಪ ಮನೆ, ಎಷ್ಟು ಖರ್ಚು ಮಾಡಿದಾನ ಮನೆಯ, ಅಯ್ಯಯ್ಯಯ್ಯಯ್ಯ. ಆದ್ರೆ ಅಷ್ಟೆಲ್ಲ ಖರ್ಚು ಮಾಡಿ ಕಟ್ತಾನ, ಕೋಟಿ ಗಂಟೆ ಖರ್ಚು ಮಾಡಿ ಬಿಲ್ಡಿಂಗ್ ಕಟ್ತಾನ. ಆದರೆ ಆತನ ವಯಸ್ಸಾಯಿತು ಅಂತಂದ್ರೆ ಆತನ ಹಾಸಿಗೆ ಆ ಮನೆಯೊಳಗೆ ಇರುವುದಿಲ್ಲ, ಮನೆ ಹೊರಗಿರ್ತದ. ಹೌದಲ್ರಿ? ಮನೆಯೊಳಗೆ ಇರ್ತದೆ ಏನು ಅಂತಂದ್ರೆ ಅಜ್ಜಂದು ಒಳಗಿರಲ್ಲ, ಹೊರಗಿರ್ತದ. ಅಂದ್ರೆ ನಂದು ನಂದಂತ ಎಷ್ಟು ಬಡ್ಕೋತ ಅನ್ನೋ ಜೀವ, ಇವಂದೇನು ಅಂತಂದು ಇವಂದು ಏನಿಲ್ಲ ಜಗತ್ತಿನಲ್ಲಿ, ಏನೂ ಇಲ್ಲ. ನಂದನ್ನೋದು ಏನದ ರೀ? ಇದಕ್ಕೇನಂತೆಲ್ಲ ಇದು ಈ ಗೂಡು ಕಟ್ಕೊಂಡಿದ್ರಲ್ಲ, ನನ್ನ ಹೊಲ ನನ್ನ ಮನೆ ಅಂತೇಳಿ ಇದಕ್ಕೆ ಸಂಸಾರ ಅಂತಾರೇನು ಅಂತಂದ್ರೆ ನಿಮ್ಮ ಭಾಷೆ ಒಳಗೆ ಆಡೋ ಭಾಷೆ ಒಳಗೆ ಸಂಸಾರ ಅನ್ಬೋದು. ಆದರೆ ಅಧ್ಯಾತ್ಮದ ದೃಷ್ಟಿಯಿಂದ ಸಂಸಾರ ಅಂತ ಇದಕ್ಕೆ ಅನ್ನಲ್ಲ. ಸಂಸಾರ ಅಂತ ಎದಕ್ಕೆ ಅಂತಾರಂತಂದ್ರೆ ಆದಿಗುರು ಶಂಕರಾಚಾರ್ಯರ ಮಾತನ್ನು ಹೇಳ್ತಾರ. ಏನು ಅಂತಂದ್ರೆ, ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನೇ ಜಠರೇ ಶಯನಂ ಇಹ ಸಂಸಾರೇ ಕಲು ದುಸ್ತಾರೆ ಪಾಹಿ ಮುರಾರೆ ಕೃಪೆಯ ಅಪಾರೆ ಭಜ ಗೋವಿಂದಂ ಭಜ ಗೋವಿಂದಂ ಮೂಢಮತೆ. ಹೇ ಮೂಢ ಮನುಷ್ಯನೇ, ಈ ಸಂಸಾರವನ್ನು ನೆಚ್ಚಿ ಇದು ನನ್ನದು ನನ್ನದು ಅಂತ ತಿಳ್ಕೊಂಡ ಯಾಕ ಸಾಯುವುದು ಹುಟ್ಟುದು ಸಾಯುದು ಹುಟ್ಟುದು ಮಾಡಕತ್ತಿದೆ? ಪುನರಪಿ ಜನನ ಪುನರಪಿ ಮರಣ, ಇದು ಸಂಸಾರ. ಈ ಸಂಸಾರದೊಳಗೆ ಯಾಕೆ ನೀ ಸಾಯ್ತಾ ಇದ್ದೀಯ? ಯಾಕೆ ಹುಡ್ತಾ ಇದೆ? ಹುಟ್ಟುವಾಗ ಎಷ್ಟು ಕಷ್ಟ ಅದ ರೀ. ಮಗು ಹುಟ್ಟಬೇಕಾದ್ರೆ ಎಷ್ಟು ಕಷ್ಟ ಅದ. ತಾಯಿ ಗರ್ಭವತಿ ಇರ್ತಾಳೆ. ಗರ್ಭವತಿ ಇದ್ದಾಗ ತಾಯಿಗೆ ಭಾಳ ಸಂತೋಷ ಆಗ್ತದ. ಆದರೆ ಹೊಟ್ಟೆಲಿರೋ ಮಗುವಿಗೆ ಎಷ್ಟು ನೋವು ಉಂಟದ ಅನ್ನೋದು ಯಾರಿಗೆ ಗೊತ್ತದ? ತಾಯಿ ತಂದೆ ಖುಷಿ ಆಗ್ತದ, ಬಂಧು ಬಳಗ ಖುಷಿ ಆಗ್ತದ, ಅಜ್ಜ ಅಜ್ಜಿ ಖುಷಿ ಆಗ್ತದ, ಅತ್ತಿ ಮಾವಾಗ ಭಾಳ ಸಂತೋಷ ಆಗ್ತದ. ಆದರೆ ತಾಯಿ ಹೊಟ್ಟೆಯಲ್ಲಿರುವ ಮಗುವಿಗೆ ಎಷ್ಟು ನೋವು ಆಗ್ತದ ಅನ್ನೋದು ಯಾವನ್ನ ಆ ನರಕ ಯಾತನೆಯನ್ನು ತಾಳಲಾರದೆ ಪರಮಾತ್ಮನಿಗೆ ಶರಣಾಗತಿ ಆಗ್ತದ. ಆ ನೋವನ್ನು ಸಹಿಸಲಾರದೆ, ಯಾವ ನೋವು ಅಂತಂದ್ರೆ ಆ ತಾಯಿ ಊಟ ಮಾಡಿರ್ತಕ್ಕಂಥ ಉಪ್ಪು ಖಾರ ಹುಳಿ ಆ ಮಗುವಿನ ಮೃದುವಾದ ಚರ್ಮಕ್ಕೆ ಹೋಗಿ ತಾಟ್ಕೊಳ್ತದೆ. ಆವಾಗ ತಾಯಿ ಉದರದಲ್ಲಿ ಇರ್ತಕ್ಕಂಥ ಎಲ್ಲ ಕ್ರಿಮಿಗಳು ಆ ಮಗುವನ್ನ ಕಚ್ಚಿ ಕಚ್ಚಿ ತಿಂತವ. ಆ ನೋವನ್ನ ಸಹಿಸಲಾರದೆ ಮಗು ಪರಮಾತ್ಮನಲ್ಲಿ ಮೊರೆ ಇಡ್ತದ, ಹೇ ಪರಮಾತ್ಮ ಅಂತ, ಹೇ ಕರುಣಾನಿಧಿ, ಹೇ ದಯಾನಿಧಿ, ಹೇ ಭೋಲೆನಾಥ, ಹೇ ಶಂಕರ, ಈ ನರಕದಿಂದ ನನ್ನನ್ನು ಪಾರ ಮಾಡು ತಂದೆ, ಈ ನೋವನ್ನು ನಾನು ಸಹಿಸಲಾರೆ. ಯಾಕೆ ಅಂತಂದ್ರೆ ತಾಯಿ ಊಟ ಮಾಡಿರ್ತಕ್ಕಂಥ ಉಪ್ಪು ಖಾರ ಹುಳಿ ನನ್ನ ಮೈಗೆ ತಾಕ್ತದ. ನನ್ನ ಮೈಗೆ ತಾಕಿರುವ ಆ ಅನ್ನವನ್ನು ಹುಳುಗಳು ತಿಂತ ಇದ್ದವ, ಆ ನೋವು ನನಗೆ ಆಗ್ತದ. ಹೇ ಭಗವಂತ, ಅದಕ್ಕಾಗಿ ನನ್ನಿಂದ ಈ ನರಕದಿಂದ ಪಾರ ಮಾಡು, ಪುನಃ ಈ ನರಕಕ್ಕೆ ನಾ ಹೊಳೆ ಬರುವುದಿಲ್ಲ. ತಾಯಿಯ ಉದರದಿಂದ ಹೊರಗೆ ಹೋದ ಮೇಲೆ ನಾನು ನಿನ್ನ ನಾಮಸ್ಮರಣೆ ಮಾಡ್ತೇನೆ, ಭಜನೆಯನ್ನ ಮಾಡ್ತೇನೆ, ಸತ್ಸಂಗ ಮಾಡ್ತೇನೆ, ಸಾಧು ಸಂತರ ಸೇವಾ ಮಾಡ್ತೇನೆ, ಭಜನೆಯನ್ನ ಮಾಡ್ತೇನೆ. ಆದ್ದರಿಂದ ಈ ಪುನಃ ಈ ನರಕಕ್ಕೆ ಬರುವುದಿಲ್ಲ. ಹೇ ಭಗವಂತ, ಇದರಿಂದ ನನ್ನ ಪಾರು ಮಾಡು.
ಅಂತ ಪರಿಪರಿಯಾಗಿ ಅಲ್ಲಿ ಏನು ಪರಮಾತ್ಮನನ್ನು ಬೆಳ್ಕೊಳ್ತದ. ಪ್ರಮಾಣ ಮಾಡಿ ಹೇಳ್ತೀನಿ ನಾನು ನಿನ್ನ ಮೇಲೆ, ಇನ್ನು ಮ್ಯಾಗ ತಾಯಿ ಉದರಕ್ಕೆ ಬರುವುದಿಲ್ಲ, ತಾಯಿ ಗರ್ಭವಾಸ ನಂಗೆ ಬೇಡ ಅಂತ ದೇವ್ರ ಮ್ಯಾಗ ಪ್ರಮಾಣ ಮಾಡದ. ಆದರೆ ತಾಯಿ ಉದರದಿಂದ ಹೊರಗೆ ಬೀಳೋದಟ್ಟೆ ತಡ ಏನು ಮಾಡ್ತದ ರೀ? ನಂದು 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 ಅಂತ ಅನ್ನಕ್ಕೆ ಚಾಲೂ ಮಾಡ್ತದ. ಆವಾಗ ಕೊಟ್ಟ ಮಾತ ಮರಿತಾನ ಮನುಷ್ಯ. ಅದಕ್ಕೆ ಹೇಳ್ತಾರೆ ಮಹಾತ್ಮರು, ನುಡಿದಂತ ನಡೆ ಇದ ಜನ್ಮ ಕಡೆ ಅಂತ. ಅವಾಗ ನೀ ಮಾತು ಕೊಟ್ಟು ಬಂದಿದ್ದಿ ಯಾರಿಗೆ? ಪರಮಾತ್ಮನಿಗೆ. ಆವಾಗ ನೀ ಏನು ನುಡ್ದಿದ್ದಿಲ್ಲ, ಈಗ ನಡಿ ಹಿಂಗ. ಅವಾಗ ಏನು ನುಡ್ದು ಬಂದಿದ್ದಿ? ನಿನ್ನ ಭಜನಾ ಮಾಡ್ತೇನೆ, ಸಾಧು ಸಂತರ ಸೇವಾ ಮಾಡ್ತೇನೆ, ಸತ್ಸಂಗ ಮಾಡ್ತೇನೆ, ಪೂಜಾ ಮಾಡ್ತೇನೆ, ಪರೋಪಕಾರ ಮಾಡ್ತೇನೆ, ಹೀಗೆಲ್ಲ ನುಡಿದು ಬಂದಿದ್ಯಲ್ಲ, ಇಲ್ಲಿ ಮಾಡ್ತೀಯೇನೋ ಅಂತಂದ್ರೆ ನೀವೆಲ್ಲ ಮಾಡ್ತಿರಲ್ಲ, ಮತ್ತೆ ಮಾಡತ್ತಿರಲ್ಲ. ಈಗ ಸತ್ಸಂಗ ಮಾಡಕತ್ತಿದ್ದೀರಿ, ಭಕ್ತಿಯಿಂದ ಕೇಳ್ತೀರಿ, ಮತ್ತು ಇನ್ನು ಇದೆ ಪರಮಾತ್ಮನಿಗೆ ಮಾತು ಕೊಟ್ಟು ಬಂದಿದ್ದೀರಲ್ಲ, ಈಗ ಹೆಂಗೆ ಮಾಡತ್ತಿರಲ್ಲ ಹಂಗೆ ಮನೆಯೊಳಗೂ ಮಾಡ್ರಿ. ಪರಮಾತ್ಮನಿಗೆ ಕೊಟ್ಟ ಮಾತು ತಪ್ಪಕ್ಕೆ ಸಾಧ್ಯ ಆಗುವುದಿಲ್ಲ. ಮನುಷ್ಯ ಇಲ್ಲಿ ಬಂದಿಕ್ಯಾರ, ಇಲ್ಲಿ ನಾನು ನನ್ನದು ಅಂತ ತಿಳ್ಕೊಂಡ ನನ್ನ ಹೊಲ, ನನ್ನ ಮನೆ, ನನ್ನ ಆಸ್ತಿ, ನನ್ನ ಮಡದಿ, ನನ್ನ ಮಕ್ಕಳು ಅಂತ ತಿಳ್ಕೊಂಡ ಅದಕ್ಕಾಗಿ ಸಂಸಾರಕ್ಕಾಗಿ ದುಡಿದು ದುಡಿದು ಏನು ಮಾಡ್ತಾನಂತಂದ್ರೆ ಕೊನೆಗೆ ನಾ ಯಾಕೆ ಬಂದಿದ್ದೇನೆ ಅಂತ ತಿಳ್ಕೊಳ್ಳಲಾರದ, ಪರಮಾತ್ಮನ ಭಜನೆಯನ್ನು ಮಾಡಲಾರದ, ವ್ಯರ್ಥವಾಗಿ ಕಾಲಹರಣ ಮಾಡಿ ಸತ್ತು ಹೋಗ್ತಾನೆ ಮನುಷ್ಯ, ಸತ್ತು ಹೋಗ್ತಾನೆ. ಪ್ರಪಂಚದಲ್ಲಿ ಯಾರು ನಮ್ಮವ್ರದಾರೆ? ಯಾರು ನಮ್ಮವ್ರದವ್ರು? ಒಂದು ಉದಾಹರಣೆ ಅಂತಂದರೆ, ಹಿಂಗೆ ಊರು ಹೊರಗೆ ಒಂದು ಮಠ ಇತ್ತು. ಅಲ್ಲೊಬ್ಬರು ಮಹಾತ್ಮರು ವಾಸ ಆಗಿದ್ರು. ಮಹಾತ್ಮರು ವಾಸ ಆದಾಗ ಅವರು ಸೇವಾಕ ಒಬ್ಬ ಹುಡುಗ ಬರ್ತಿದ್ದ, 20-25 ವರ್ಷದೊಳಗಿನ ಹುಡುಗ. ಪ್ರತಿದಿನ ಬಂದು ಮಹಾತ್ಮರ ಸೇವಾ ಮಾಡ್ತಿದ್ದ. ಮಠ ಕಸ ನುಗ್ಸೋದು, ಪೂಜಾ ಮಾಡೋದು, ಅವ್ರ ಬಟ್ಟೆ ತೊಳೆದು ಹಾಕೋದು, ಮಹಾತ್ಮರಿಗೆ ಊಟಕ್ಕೆ ಬಡಿಸೋದು, ಅವ್ರ ಪಾದ ಸೇವಾ ಮಾಡೋದು, ಮಠಕ್ಕೆ ಬಂದಂಥ ಎಲ್ಲ ಭಕ್ತರ ಸೇವಾ ಮಾಡೋದು, ಹೀಗೆ ಮಾಡ್ತಿದ್ದ. ಆದರೆ ತಾಯಿ ತಂದೆಗೆ ಒಬ್ಬನೇ ಮಗ ಇದ್ದ ಆತ. ಇದ್ದಾಗ ಮಗ ವಯಸ್ಸಕ್ಕೆ ಬಂದ ಅಂತ ತಿಳ್ಕೊಂಡ ತಾಯಿ ತಂದೆ ಏನು ಮಾಡಿದರು ಅಂತಂದರೆ ಮಗನಿಗೆ ಮದುವೆ ಮಾಡಿದರು. ಮದುವೆ ಮಾಡಿದಾಗ ಪ್ರತಿದಿನ ಬರ್ತಕ್ಕಂಥ ಹುಡುಗ 15 ದಿವ್ಸಕ್ಕೊಮ್ಮೆ ಬರಾಕತ್ತ, ತಿಂಗಳಾಗೊಮ್ಮೆ ಬರಾಕತ್ತ, 2 ತಿಂಗಳಿಗೊಮ್ಮೆ, 3 ತಿಂಗಳಿಗೊಮ್ಮೆ ಹೀಗೆ ಮಠಕ್ಕೆ ಬರೋದ ಕಡಿಮೆ ಮಾಡಿದ ಹುಡುಗ. ಮಾಡಿದಾಗ ಒಂದಿನ ಮಹಾತ್ಮರಿಗೆ ಕೇಳಿದ್ರು, ಯಾಕಪ್ಪ ಯಾವಾಗಲೂ ನಿಮ್ಮ ಮಠದಾಗಿರೋ ಮತ್ತು ಮಠಕ್ಕೆ ಬರೋದು ಕಮ್ಮಿ ಮಾಡಿದೆಯಲ್ಲೋ ತಮ್ಮ, ಯಾಕೆ ಮಠಕ್ಕೆ ಬರುವಲ್ಲಿ ಅಂತ ಸಾಧು ಮಹಾತ್ಮರು ಕೇಳಿದರು. ಕೇಳಿದಾಗ ಹುಡುಗಂದ, ನೀವಂತೂ ಸನ್ಯಾಸಿಗಳದೇರಿ ಮಹಾತ್ಮರ, ನಿಮಗೆ ನಾ ಏನು ಹೇಳಿ ಅಂತಂದ. ನಾನು ನಿಮ್ಮ ಮುಂದೆ ಏನು ಹೇಳಬೇಕು? ನನಗೀಗ ಮದುವೆ ಆಗ್ಯದ, ನನ್ನ ಪತ್ನಿ ನಾ ಹೋಗ್ಲಾರ್ದು ಊಟ ಮಾಡಂಗಿಲ್ಲ, ನಾವು ಊಟ ಮಾಡಿದ ಮ್ಯಾಗ ಮಾಡ್ತಾಳು, ನನ್ನ ಸಲುವಾಗಿ ದಾರಿ ಕಾಯ್ತಾ ಕುಂದಿರ್ತಾಳು ನನ್ನ ಪತ್ನಿ, ಮತ್ತು ನನ್ನ ತಾಯಿ ತಂದೆಯೂ ಕೂಡ ನನ್ನ ಸಲುವಾಗಿ ದಾರಿ ಕಾಯ್ತಾರ, ನಾವು ಹೋದ್ಮ್ಯಾಗ ಊಟ ಮಾಡಿ ಮಲ್ಕೋತಾರೆ ಎಲ್ಲರೂ. ನನ್ನ ಪತ್ನಿ ನನ್ನ ಮ್ಯಾಗ ಭಾಳ ಜೀವದಾಳ್ರಿ, ನನ್ನ ಬಿಟ್ಟು ಯಾವ ಕೆಲಸನೂ ಮಾಡಂಗಿಲ್ರಿ ಮನೆಯೊಳಗೆ, ನನ್ನ ಕೇಳೇ ಮಾಡ್ತಾಳು ಪ್ರತಿಯೊಂದು ಕೆಲಸ ಅಂತ ಹುಡುಗ ಮಹಾತ್ಮರು ಮುಂದೆ ಹೇಳಿದ. ಹೇಳಿದಾಗ ಮಹಾತ್ಮರು ಅಂದರು, ಹೌದೇನಪ್ಪ, ನಿನ್ನ ಪತ್ನಿ ನಿನ್ನ ಮ್ಯಾಗ ಭಾಳ ಪ್ರೇಮದಾಳು ಏನೋ ಅಂತ ಕೇಳಿದ್ರು. ಹೌದ್ರಿ ಮಹಾತ್ಮರ, ನನ್ನ ಮ್ಯಾಗ ನನ್ನ ಪತ್ನಿ ಭಾಳ ಪ್ರೇಮದಾಳು ಅಂತಂದ್ರೆ. ಹಾಗಾದ್ರೆ ನಿನ್ನ ಮ್ಯಾಗ ನಿನ್ನ ಪತ್ನಿ ಭಾಳ ಪ್ರೇಮದಾಳು ಅನ್ನೋದನ್ನು ಒಂದು ಸಾರಿ ಪರೀಕ್ಷೆ ಮಾಡೋಣಲ್ಲ ಅಂತಂದ್ರು ಅವರು. ಯಾರು? ಗುರುಗಳು. ಪರೀಕ್ಷೆ ಮಾಡೋಣ, ನಿನ್ನ ಮ್ಯಾಗ ನಿನ್ನ ಪತ್ನಿ ಎಷ್ಟು ಪ್ರೇಮದಾಳ, ತಾಯಿ ತಂದೆ ಎಷ್ಟು ಪ್ರೇಮದಾರ ಅನ್ನೋದು ಗೊತ್ತಾಗ್ತದೆ ಅಂದಾಗ ಆ ಹುಡುಗಂದ, ಆಯ್ತ್ರಿ ಮಹಾತ್ಮರ, ಹಾಗೆ ಮಾಡೋಣ ಅಂದಾಗ ಗುರುಗಳು ಏನು ಮಾಡಿದ್ರು ಅಂತಂದ್ರೆ, ಯಾವ ತಮ್ಮ ಯೋಗದಿಂದ ಈ ಪ್ರಾಣವನ್ನು ಇಲ್ಲಿ ಮಸ್ತಕಕ್ಕೆ ಏರಿಸುವಂಥ ಒಂದು ಯೋಗ ವಿದ್ಯೆಯನ್ನು ಆ ಹುಡುಗನಿಗೆ ಕಲಿಸಿದ್ರು. ಕಲಿಸಿದಾಗ, ನೋಡಪ್ಪ, ಈ ವಿದ್ಯೆ ನನ್ನಿಂದ ಕಲ್ತಿದ್ದಿ, ಇನ್ಮ್ಯಾಗ ನೀ ಏನು ಮಾಡುವಂತಂದ್ರೆ ಮುಂದೆ ದೀಪಾವಳಿ ದೊಡ್ಡ ಹಬ್ಬ ಬರ್ತದ, ಆ ಹಬ್ಬದಾಗ ಅನೇಕ ಥರದ ಅಡುಗೆ ಮಾಡಿರ್ತಾರೆ. ಅದು 5 ದಿವಸದ ಹಬ್ಬ ದೀಪಾವಳಿ. ಅನೇಕ ಥರ ಥರದ ಅಡುಗೆ ಮಾಡಿರ್ತಾರೆ, ಹೊಸ ಬಟ್ಟೆ ಹಾಕ್ತಾರೆ, ಊರೊಳಗೆ ಅದೊಂಥರ ಹಬ್ಬ ಅಂದ್ಮ್ಯಾಗ ಅದೊಂದು ರೀತಿ ಏನೋ ಒಂದು ಉತ್ಸಾಹ ಇರ್ತದೆ ಜನರಿಗೆ. ಅಂಥ ಸಮಯದೊಳಗೆ ನೀ ಏನು ಮಾಡುವಂತಂದ್ರೆ, ಮನೆಯೊಳಗೆ ಹಬ್ಬ ಆಚರಣೆಯನ್ನು ಮಾಡುವಾಗ ಬೆಳಗಿನ ಜಾವದೊಳಗೆ ಈ ಪ್ರಾಣವಾಯುವನ್ನು ನೆತ್ತಿ ಮೇಲೆ ಏರಿಸ್ಕೊಂಡು ನಿಮ್ಮ ಮಲ್ಕೊಂಡು ಬಿಡು ಅಂತ ಹೇಳಿದರು. ಹೇಳಿದಾಗ ಹುಡುಗ ಹಂಗ ಮಾಡಿದ.
ಮನೆಗೆ ಬಂದ. ಮನೆಗೆ ಬಂದಿಕ್ಯಾರ ರಾತ್ರಿ ಮಲ್ಕೊಂಡ. ಬೆಳಗಿನ ಜಾವದೊಳಗೆ ಆ ಪ್ರಾಣವನ್ನು ಮಸ್ತಕದಲ್ಲಿ ಇಟ್ಟುಕೊಂಡ ಮಲ್ಕೊಂಡು ಬಿಟ್ಟ. ಮಲ್ಕೊಂಡಾಗ ಆದ್ರೆ ಅವ್ರು ಮಾತಾಡೋದಿಲ್ಲ, ಅವನಿಗೆ ಕೇಳಿಸ್ತಿತ್ತು. ಆದರೆ ಇವ್ರು ಏನು ಹೆಚ್ಚಿಗೆ ನೋಡಿದ್ರು ಕೂಡ ಇವ್ ಸತ್ತಾನಂತ ತಿಳ್ಕೊಳ್ಬೇಕು. ಆ ಅಂತ ವಿದ್ಯೆನ ಕಲಿಸಿದ್ರು ಗುರುಗಳು. ಆದ್ರೆ ಇವ್ರು ಏನು ಮಾಡಿದ್ರು ಅಂತಂದ್ರೆ, ತಾಯಿ ತಂದೆ ಎದ್ದಕ್ಯಾರ ಪತ್ನಿ ಎದ್ದ ಬೆಳಗಿನ ಜಾವದೊಳಗೆ ಕಸ ನುಗ್ಸೋದು, ರಂಗೋಲಿ ಹಾಕೋದು, ಆಮೇಲೆ ಸ್ನಾನ ಮಾಡಿ ಪೂಜಾ ಪುನಸ್ಕಾರ ಅಡುಗೆ ಎಲ್ಲ ಮಾಡಿದರು. ಅನೇಕ ಥರದ ಅಡುಗೆ ಮಾಡಿದ್ರು. ಯಾಕೆ ಸೊಸಿ ಹೊಸವಾಗಿ ಬಂದಿದ್ಲು, ಅವಾಗ ಒಳ್ಳೆ ಉತ್ಸಾಹ ಇರ್ತದೆ. ಅನೇಕ ಥರದ ಅಡುಗೆ ಮಾಡಿದರು. ಮಾಡಂತೇನ ಇನ್ನು ಎಲ್ಲ ಪೂಜಾ ಎಲ್ಲ ಆಯಿತು, ಸಮಯ ಆಯಿತು. ಇನ್ನು ಗಂಡನ ಎಬ್ಸಾಕ್ ಹೋದ್ಲು ಪತ್ನಿ. ರೀ ಹೇಳ್ರಿ, ಭಾಳ ಸಮಯ ಆಗ್ಯದ, ಮತ್ತು ಇಷ್ಟೊತ್ತು ನೀವು ಮಲ್ಗವ್ರೆಲ್ಲ ಯಾಕೆ ಮಲ್ಕೊಂಡಿದ್ದೀರಿ ಹೇಳ್ರಿ, ಮತ್ತು ಇವತ್ತು ದೊಡ್ಡ ಹಬ್ಬದ, ಸ್ನಾನ ಮಾಡ್ಯಾಡ್ರಿ, ಪೂಜೆ ಅದು ಆಗ್ಯದ, ಸ್ನಾನ ಮಾಡಿ ದೇವ್ರ ನಮಸ್ಕಾರ ಮಾಡಿ ಗುಡಿಗೆ ಹೋಗಿ ಬಂದು ಪ್ರಸಾದ ಮಾಡೋಣ, ಎಲ್ಲ ಥರದ ಅಡುಗೆ ಮಾಡ್ಯೆವು ಅಂತ ಎಬ್ಸಾಕ ಹೋಗ್ತಾಳೆ. ಎಟ್ಟು ಎಬ್ಸಿದ್ರು ಕೂಡ ಅವಳ ಪತಿ ಏಳುವುದಿಲ್ಲ. ಅವಳು ಮಾತಾಡೋದೆಲ್ಲ ಕೇಳ್ತೈತೆ ಅವನಿಗೆ, ಏಳೋದೇ ಇಲ್ಲ. ಏಳದೇ ಇರುವಾಗ ಕೈ ನೋಡ್ತಾಳೆ, ನಿಂತ್ಬಿಟ್ಟದ. ಎದೆ ನೋಡಿದ್ಲು, ಅದು ನಿಂತದ. ಏನು ಮಾಡ್ಬೇಕಿನ್ನ ಅಂತ ವಿಚಾರ ಮಾಡಿದ್ಲು. ವಿಚಾರ ಮಾಡಿ ಏನು ಮಾಡಿಳು ಅಂತಂದ್ರೆ, ಇವ ಸತ್ತಾನ, ನಾ ಬೆಳಿಗ್ಗೆ ಎದ್ದಿಕ್ಯಾರ ಎಲ್ಲ ಕೆಲಸ ಮಾಡಿ ನಂಗೆ ಹಸುವಾಗ್ಯದ, ಅನೇಕ ಥರದ ಅಡುಗೆ ಮಾಡಿದ್ದೇನೆ, ಮತ್ತಿನ್ನು ನಾ ಈಗ ಅಳಾಕ ಚಾಲೂ ಮಾಡೀನಂತಂದ್ರೆ ಏನಾಗ್ತದ, ಅಡಿಗೆ ಹಂಗೆ ಉಳಿತದ. ಇನ್ನು ಅಳಾಕ ಚಾಲೂ ಮಾಡಬಾರ್ದು, ನಾ ಮೊದಲು ಊಟ ಮಾಡಿ ಆಮ್ಯಾಗ ಏನು ಮಾಡೋಣ, ಅಳೋದಕ್ಕೆ ಚಾಲೂ ಮಾಡೋಣ ಅಂತ ತಿಳ್ಕೊಂಡ ಹೆಣ್ಮಗಳು ಅತ್ತಿ ಮಾವ ಹೇಳಿಲ್ಲ. ಮೊದಲು ಒಳಗೆ ಹೋಗಿ ಏನು ಅಡುಗೆ ಮಾಡಿದ್ಲಲ್ಲ ಎಲ್ಲ ಥರದ ಅಡುಗೆ ಶಿಸ್ತು ಊಟ ಮಾಡಿದ್ಲು. ಊಟ ಮಾಡಿ ಆಮ್ಯಾಗ ಅತ್ತಿ ಮಾವಾಗ ಹೇಳಿದ್ಲು, ನೋಡ್ರಿ ಎಷ್ಟು ಎಬ್ಸಾತೀನಿ ಹೇಳಕ್ಕೆ ತಯಾರಿಲ್ಲ ಅಂತಂದ್ಲು. ಅವರು ಬಂದರು, ಮಗನ ಎಬ್ಸಿದ್ರು. ಏನು ಮಾಡು ಮಗ ಹೇಳಿಲ್ಲ. ಹೇಳದೇ ಇರುವಾಗ ಯಾಕೆ ಹಿಂಗಾಯ್ತು ಅಂತ ಅವರು ವಿಚಾರ ಮಾಡಿದರು. ವಿಚಾರ ಮಾಡಿ ಕೇರ ಅವರು ಏನು ಗಂಡ ಹೆಂಡತಿ ಇಬ್ಬರು ವಿಚಾರ ಮಾಡಿದರು, ಅಜ್ಜ ಅಜ್ಜಿ ನೋಡು ಸೊಸಿ ಎಲ್ಲ ಥರದ ಅಡುಗೆ ಮಾಡಿದಾಳೆ, ಮತ್ತು ಹಬ್ಬ ದೊಡ್ಡ ಹಬ್ಬದ, ಹಂಗೆ ನಾವು ಒಳಗೆ ಚಾಲು ಮಾಡಿದ್ವು ಅಂತಂದ್ರೆ ಅಡಿಗೂ ಹಂಗೆ ಉಳಿತದ, ಹೊಟ್ಟೆ ಹಸುವಾಗ್ಯದ, ಮತ್ತು ಮಂದಿ ಕೂಡ್ತಂದ್ರೆ ಉಣ್ಣಾಕ ಬರುವುದಿಲ್ಲ, ಹಂಗೆ ಮಾಡೋದು ಬೇಡ, ಏನು ಮಾಡೋದು ಅಂತಂದ್ರೆ ನೀ ಇಲ್ಲೇ ಕುಂತ ಹಂಗೆ ಸಣ್ಣಗೆ ಚಾಲೂ ಮಾಡು, ನಾವು ಒಳಗೆ ಹೋಗಿ ಊಟ ಮಾಡಿ ಬರ್ತಾನಂದ ಅಜ್ಜ. ಒಳಗೆ ಹೋಗಿ ಊಟ ಮಾಡಿ ಬರ್ತಾನೆ ಅನಂತೇನ ಅತ್ತಿ ಸೊಸೆ ಅಳಕ್ಕೆ ಚಾಲೂ ಮಾಡಿದ್ರು. ಚಾಲೂ ಮಾಡಿದಾಗ ಮಂದಿ ಒಬ್ಬೊಬ್ಬರು ಒಬ್ಬೊಬ್ಬರು ಬರಾಕತ್ರು, ಏನಾಯಿತು ಏನಾಯಿತು ಅಂತೇಳಿ. ಅಜ್ಜ ಊಟ ಮಾಡಿ ಹೊರಗೆ ಬಂದ. ಆಮ್ಯಾಗ ಅಜ್ಜಿ ಹೋದ್ಲು. ಅಜ್ಜ ಹೇಳ್ದ, ಬೇಗ ಹೋಗು, ಇನ್ನೂ ಮಂದಿ ಭಾಳ ಕುಡಿಲ್ಲ, ಮತ್ತು ಮಂದಿ ಭಾಳ ಕೂಡ್ತಂದ್ರೆ ಮತ್ತು ಉಪವಾಸ ಇರ್ತೀವಿ, ಹೋಗಿ ಉಂಡು ಬರೋ ಅಂದ ಅಜ್ಜ. ಅಜ್ಜಿ ಒಳಗೆ ಹೋಗಿ ಊಟ ಮಾಡಿಕ್ಯಾರ ಅವಳು ಶಿಸ್ತು ಊಟ ಮಾಡಿ ಬಂದು ಕುಂತ್ಲು. ಆ ಹುಡುಗ ಎಲ್ಲ ಕೇಳಿಸ್ಕೊಳಕತ್ತಿದ್ದ, ಅದನ್ನು ಎಲ್ಲ ಕೇಳಿಸ್ಕೊಳಕತ್ತಿದ್ದ. ಎಲ್ಲ ಜನ ಕೂಡಿದ್ರು, ಇವರು ಅಳಾಕ್ ಚಾಲೂ ಮಾಡಿದ್ರು ಮೂರು ಜನ. ಜನ ಅಂದರು, ಈಗಾದ್ರೆ ಮದುವೆ ಆಗೈತ್ರಿ, ಯಾಕೆ ಹಿಂಗಾಯ್ತು, ನಿನ್ನ ಹುಡುಗ ಚಲೋ ಇದ್ದಲ್ಲ, ನನ್ನ ಜೋಡ ಮಾತಾಡಿ ಹೋಗಿದ್ದಾನೋ, ಏನಾಯ್ತು ಈಗ ಬೆಳಕಾಗೋಡಕ, ಯಾಕೆ ಹೀಗಾಯಿತು ಅಂತ ಊರಿನ ಜನ ತಮಗೆ ಏನು ತಿಳಿತೈತಿ ಹಾಗೆಲ್ಲ ಮಾತಾಡಕ್ಕೆ ಪ್ರಾರಂಭ ಮಾಡಿದ್ರು ರೀ. ಮಾಡಿದಾಗ ಹಿಂಗಾಗಬಾರ್ದಾಗಿತ್ತು, ಈಗ ಮದುವೆ ಆಗಿತ್ತು, ವಯಸ್ಸಾದ ತಾಯಿ ತಂದೆ ಇದ್ದರು ಅಂತ ಈ ರೀತಿಯಾಗಿ ಎಲ್ಲರೂ ಜನ ಮಾತಾಡ್ಕೊಂತ ಮಾತಾಡ್ಕೊಂತ ಏನು ಮಾಡಿದ್ರು ಅಂತಂದ್ರೆ ಆ ಹುಡುಗನ ಎತ್ತುಕೊಂಡ್ ಬಂದು ಹೊರಗೆ ಹಾಕಿದ್ರು ಅಂಗಳದಾಗ. ಅಂಗಳದಾಗ ಹಾಕಿದ್ರು. ಹಾಕಿದಾಗ ಜನ ಎಲ್ಲ ಕೂಡಿತು, ಎಲ್ಲ ಶುರು ಮಾಡಿದ್ರು ಅವ್ರವ್ರ ಕೆಲಸ. ಒಬ್ಬ ಮನುಷ್ಯ ಸತ್ ಮ್ಯಾಗ ಏನು ಚಾಲೂ ಮಾಡ್ತಾರೆ ನೋಡ್ರಿ ಕೆಲಸ, ಅವೆಲ್ಲ ಚಾಲೂ ಆಗಿದ್ವಿ. ಚಾಲೂ ಆದಾಗ ಆ ಮಹಾತ್ಮರು ಏನು ಮಾಡಿದ್ರು ಅಂತಂದ್ರೆ, ಊರು ಹೊರಗೆ ಹಿಂಗೆ ದಾಟಿ ಹೊಂಟಿದ್ರು. ಕೈಯಾಗ ಕಮಂಡಲಿ ಇತ್ತು, ಬೆತ್ತಿತ್ತು, ಹುಡ್ಕೊಂಡು ಆ ಮಹಾತ್ಮರು ಹಿಂಗೆ ದಾಟಿ ಹೋಗುವಾಗ ಒಬ್ಬರು ಏನು ಮಾಡಿದರು ಅಂತಂದ್ರೆ ಹೋಗಿ ಆ ಗುರುಗಳ ಪಾದಕ್ಕೆ ನಮಸ್ಕಾರ ಮಾಡಿದರು. ನಮಸ್ಕಾರ ಮಾಡಿಕ್ಯಾರ ಆ ವ್ಯಕ್ತಿ ಹೇಳ್ತಾನ್ರೆ, ಏನಂತ, ಮಹಾತ್ಮರ ಗುರುಗಳ ಭಾಳ ಒಂದು ಕೆಟ್ಟದ್ದಾಯ್ತ್ರಿ. ಏನಾಯ್ತಪ್ಪ ಅಂತ ಕೇಳಿದ್ರು ಗುರುಗಳು. ಏನು ಮಾಡುದ್ರಿ, ಹ್ಯಾಂಗೆ ಹೇಳಿ ಅಂತಂದ. ಏನಾಯ್ತು ಹೇಳು ಅಂತಂದರು. ಅಂದಾಗ ನಿಮ್ಮ ಸೇವಾ ಮಾಡ್ತಿದ್ದಲ್ರಿ ಹುಡುಗ, ಅವ ನಿನ್ನ ಸತ್ತು ಹೋಗ್ಯಾನ್ರಿ ಅಂತಂದರು. ಹೌದಾ, ಏನಾಯ್ತು ಹೆಂಗಾಯ್ತು, ನಡಿ ಹೋಗೋಣ ಅಂತಂದ್ರು ಗುರುಗಳು. ಬಂದರು. ಬರ ಅಂತಲೇನ ಹುಡುಗನ್ ನೋಡಿದ್ರು, ಅಯ್ಯೋ ಮಗ ಸತ್ಯದಲ್ಲ, ಏನು ಮಾಡೋದಮ್ಮ ಅಂತಂದರು. ತಾಯಿ ತಂದೆ ಅಂದರು, ಮಹಾತ್ಮರ ಯಾವಾಗಲೂ ನಿಮ್ಮ ಸೇವಾ ಮಾಡ್ಕೊತ ಇರ್ತಿದ್ದ, ಈಗ ಸತ್ತು ಹೋದ, ಏನು ಮಾಡೋದ್ರಿ ಅಂತಂದರು. ಅಂದಾಗ ಗುರುಗಳೊಂದು ಮಾತಂದ್ರು, ನೋಡಮ್ಮ ನನ್ನ ಕಡೆ ಒಂದು ಔಷಧ ಅದ, ಆ ಔಷಧವನ್ನು ಈತನ ಪತ್ನಿ ಅದನ್ನು ತಗೊಂಡ್ಲು ಅಂತಂದ್ರೆ ಆಕೆ ಗಂಡ ಬದುಕ್ತಾನ, ಆಕೆ ಸಾಯ್ತಾಳು ಅಂತಂದರು. ಅಂದಾಗ ನಾ ಹಿಂಬಾಲ್ ತಂದಿದ್ದೇನೆ ಔಷಧ, ಮತ್ತು ಇದು ನೀ ತಗೋ ತಂಗಿ, ಮತ್ತು ಪತ್ನಿಗೆ ಗಂಡನ ದೇವ್ರ, ಪತಿಯೇ ಪರಮೇಶ್ವರ. ಮತ್ತು ಗಂಡನಿಗೋಸ್ಕರವಾಗಿ ನಮ್ಮ ಇತಿಹಾಸದಲ್ಲಿ ಏನೆಲ್ಲ ಪತ್ನಿಯರು ತ್ಯಾಗ ಮಾಡಿದಾರ, ನೀನೂ ತ್ಯಾಗಮಯಿ ಆಗೋ ತಾಯಿ, ಅದಕ್ಕಾಗಿ ನಿನ್ನ ಗಂಡ ಬದುಕ್ತಾನ, ನೀನು ಈ ಔಷಧ ತಗೋವಾ ಅಂತ ಹೇಳಿದರು. ಐಕಂದ್ಲು, ಯಾಕ್ರಿ ಮಹಾತ್ಮರ ಅಂದ್ಲಕ್ಕೆ, ಯಾಕ್ರಿ ನನ್ನ ತವರು ಮನೆಯಾಗ ಭಾಳ ಶ್ರೀಮಂತರದಾರ ನನ್ನ ಅಣ್ಣ ತಮ್ಮರು, ನಾನು ಮತ್ತೊಂದು ಮದುವೆ ಆಗ್ತಾನಂದ್ರೆ ಮದುವೆ ಮಾಡಿ ಕೊಡ್ತಾರೆ, ಸಾಯ ಸತ್ತು ಹೋಗಿದ ನಾನು ಹೆಂಗೆ ಆಗೋದಿಲ್ಲ ತಗೊಳಕ್ ಅಂದ್ಲಕ್ಕೆ, ಆಗೋದಿಲ್ಲ ಅಂದ್ಲಕ್ಕೆ. ಆ ನಂತನ ಆ ಹುಡುಗೆಲ್ಲ ಕೇಳ್ಕೊಂತ ಮಕ್ಕೊಂಡಿದ್ದೇವೆ ಅಲ್ಲೇ. ಆ ಹುಡುಗನ ತಾಯಿ ತಂದೆ ಹೇಳಿದ್ರು, ಅಮ್ಮ ನಿಮ್ದು ವಯಸ್ಸಾಗ್ಯದ, ಅದಕ್ಕಾಗಿ ನೀವು ಇಬ್ಬರೊಳಗೆ ಒಬ್ಬರಾರ ತಗೊಳ್ರಿ ಅಂತಂದ್ರು. ಅಜ್ಜ ಅಂದ, ಏನ್ರಿ ಸಾಧುಗಳು ಏನು ಹೇಳ್ತೀರಿ ನೀವು, ನನ್ನ ಹೆಂಡ್ತಿ ಬದುಕಿದಾಳೆ ಇನ್ನೂ, ಅವಳಿಗೆ ಇನ್ನೂ ಒಂದು 4 ದಿವಸ ಆಧಾರಾಗಿರ್ತಾನ ಅಂತಂದ. ಅಜ್ಜಿ ಅಂದ್ಲು, ಇಲ್ಪ ನಾನು ತಗೋದಿಲ್ಲ ಅದನ್ನ ಔಷಧ, ನನ್ನ ಗಂಡದಾನ, ಅವ್ನು ರೊಟ್ಟಿ ಯಾರು ಮಾಡಿ ಹಾಕ್ಬೇಕು, ಮತ್ತು ನಾನೇ ರೊಟ್ಟಿ ಮಾಡಿ ಹಾಕಬೇಕು, ಅದಕ್ಕೆ ನಾವು ತಗೋದಿಲ್ಲ, ಮತ್ತು ನಾವಿಬ್ಬರು ಜೋಡಾಗಿರ್ತೀವಿ, ಸಾಯಿ ಮಠ ಜೋಡಾಗಿರ್ತೀವಿ, ಸತ್ಮ ನಾವಿಬ್ಬರು ಜೋಡಾಗಿ ಹೊಕ್ಕೋ ಅಂತಂದ್ಲು ಅಜ್ಜಿ. ಅಂದಾಗ ಮತ್ತು ಇದನ್ನ ಏನು ಮಾಡೋದು, ನಾನೇ ತಗೋತಾನಂದ ಸಾಧು ಅಜ್ಜ. ಮಹಾತ್ಮರ ನೀವು ತಗೊಂಡ್ರಿ ಅಂತಂದ್ರೆ ನನ್ನ ಮಗ ಬದುಕ್ತಾನ, ನೀವು ಸತ್ರ ಅಂದ್ರೆ ನಿಮ್ದೊಂದು ಗುಡಿ ಕಟ್ತ ಊರು ಹೊರಗೆ ಅಂದ್ರೆ ಅವ್ರು. ಗುಡಿ ಕಟ್ಟಿ ಆತ್ರ ನಿಮ್ಗೆ ಮೂರ್ತಿ ಮಾಡಿ ಇಡ್ತೀವಿ, ನೀವು ತಗೊಳ್ರಿ ಅಂತಂದ್ರೆ ನಿಮಗೆ ಯಾರು ಹಿಂದೂ ಇಲ್ಲ ಮುಂದೆ ಇಲ್ಲ, ಅಳೋರಿಲ್ಲ ಕರೆಯೋರಿಲ್ಲ ಅಂದಾಗ ಮಹಾತ್ಮರು ಏನು ಮಾಡಿದ್ರು ಅಂತಂದ್ರೆ ಆ ಚೀಟು ಉಚ್ಚಿ ಅದನ್ನು ಕುಡಿದ್ರು, ಅದನ್ನು ಔಷಧ ನುಂಗಿದ್ರು, ಮ್ಯಾಗ ನೀರು ಕುಡಿದ್ರು, ದಾರಿ ಹಿಡಿದ್ರು. ದಾರಿ ಹಿಡಿದಾಗ ಆ ಹುಡುಗಿ ಏನು ಮಾಡ್ದ ಅಂತಂದ್ರೆ ಪ್ರಾಣ ಏರ್ಸೋದು ಕಲಿಸಿದ್ರು ಗುರುಗಳು, ಅದೇ ಇಳಿಸೋದು ಕಲಿಸಿದ್ರು ಅವರು. ಪ್ರಾಣ ಮಸ್ತಕದಲ್ಲಿರೋ ಪ್ರಾಣ. ಆ ಹುಡುಗ ಏನು ಮಾಡ್ದ ಅಂತಂದ್ರೆ ಆ ಮಸ್ತಕದಲ್ಲಿರ್ತಕ್ಕಂಥ ಪ್ರಾಣವನ್ನು ಕೆಳಗೆ ಇಳಿಸ್ಕೊಂತ ಬಂದ. ಇಳಿಸ್ಕೊಂತ ಬಂದಾಗ ಹೆಂಡತಿಯನ್ನು ತಿರುಗಿ ನೋಡಲಿಲ್ಲ, ತಾಯಿ ತಂದೆಯನ್ನು ನೋಡಲಿಲ್ಲ, ಗುರುಗಳ ಹಿಂದಿಂದ ಬೆನ್ನು ಹತ್ತಿ ಹೋದ.
ಏನ ಇದರ ಅರ್ಥ ಏನು? ಯಾರು ನನ್ನವರು ಅಂತ ಈ ಪ್ರಪಂಚದಲ್ಲಿ? ಯಾರು ನಮ್ಮವರಿಲ್ಲ. ನಾವು ನಂಬಿದೆ ನಮ್ಮವರು ನಮ್ಮವರು ನನ್ನವರು ಅಂತೇಳಿ. ನನ್ನವರು, ನಾನು, ನನ್ನದು ಅನ್ನೋದೇ ಮಾಯ. ಮಾಯ ಅಂದ್ರೆ ಏನ್ರಿ? ನಾನು, ನನ್ನದು, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಹೊಲ, ನನ್ನ ಮಡದಿ ಅನ್ನೋದೇ ಮಾಯ. ಈ ಮಾಯೆಯಿಂದ ಪಾರಾಗಬೇಕಾದ್ರೆ ನಾವು ಏನು ಮಾಡಬೇಕು? ಆದಿಶಕ್ತಿ ಜಗಜ್ಜನನಿ ದುರ್ಗಾ ಮಾತೆಯನ್ನು ಭಕ್ತಿಯಿಂದ ಪೂಜೆ ಮಾಡಬೇಕು. ತಾಯಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಪ್ರಾರ್ಥನೆಯನ್ನು ಮಾಡಿಕೊಂಡಾಗ ಯಾವ ವ್ಯಕ್ತಿ ಸಂಸಾರ ಅನ್ನೋ ಸಾಗರದಲ್ಲಿ ಮುಳುಗುತ್ತಾ ಇದ್ದಾನಲ್ಲ, ಜನನ ಮರಣ ಅನ್ನೋ ಈ ಸಾಗರದಲ್ಲಿ ಮುಳುಗುತ್ತಾ ಇದ್ದಾನಲ್ಲ, ಆ ಮುಳುಗತಕ್ಕಂಥ ವ್ಯಕ್ತಿಗೆ ಜಗನ್ಮಾತೆ ಜಗದೀಶ್ವರಿಯ ಪಾದ ಪದ್ಮಗಳೇ ಒಂದು ನೌಕೆ. ಆ ನೌಕೆಯನ್ನು ಯಾವ ವ್ಯಕ್ತಿ ಆಶ್ರಯ ಮಾಡ್ಕೊಳ್ತಾನೋ ಆತ ಮೋಕ್ಷ ಅನ್ನೋ ಪದವಿಗೆ ಹೋಗ್ತಾನೆ. ಯಾವ ವ್ಯಕ್ತಿ ಸಂಸಾರದಲ್ಲಿ ಹುಟ್ಟು ಸಾವು ಅನ್ನೋ ಈ ಸಂಸಾರದಲ್ಲಿ ಮುಳುಗ್ತಕ್ಕಂಥ ವ್ಯಕ್ತಿ ಜಗನ್ಮಾತೆ ಜಗದೀಶ್ವರಿ ದುರ್ಗಾ ಮಾತೆಯ ಪಾದಗಳನ್ನು ಯಾರು ಆಶ್ರಯ ಮಾಡ್ಕೋದಿಲ್ಲೋ ಆತ ಯಾವಾಗಲೂ ಹುಟ್ಟುತ್ತಾ ಸಾಯುತ್ತಾನೆ ಹೋಗ್ತಾನೆ, ಆತನಿಗೆ ಮುಕ್ತಿನೇ ಸಿಗುವುದಿಲ್ಲ.
ಕುಂಬಳಕಾಯಿ ಯಾವಾಗ ಬಿಡ್ರಿ.
ಅದಕ್ಕಾಗಿ ನಮಗೆ ಮುಕ್ತಿ ಬೇಕಾಗಿತ್ತು ಅಂದ್ರೆ, ಹುಟ್ಟು ಸಾವನ್ನು ಸಂಸಾರ ಸಾಗರದಿಂದ ನಾವು ಪಾರಾಗಬೇಕಾಗಿತ್ತು ಅಂದ್ರೆ ನಾವು ಏನು ಮಾಡಬೇಕು ಅಂತಂದ್ರೆ ಜಗನ್ಮಾತೆಯನ್ನು ಕುರಿತು ಅವಳ ನಾಮಸ್ಮರಣೆಯನ್ನು ಮಾಡಬೇಕು. ದುರ್ಗಾ ಮಾತೆ ನಾಮಸ್ಮರಣೆಯನ್ನು ಮಾಡಬೇಕು. ಅವಳ ಕಥೆಗಳನ್ನು ನಾವು ಕೇಳಬೇಕು. ಅವಳ ಪುಣ್ಯವಾದ ಗ್ರಂಥವನ್ನು ನಾವು ಪಾರಾಯಣ ಮಾಡಬೇಕು. ಹೀಗೆ ಮಾಡುವುದರಿಂದ ಮೃತ್ಯು ಸಂಸಾರ ಸಾಗರಾತ್ ಶ್ರೀಮದ್ ಭಗವದ್ಗೀತೆ ಹೇಳ್ತದ, ಆ ಸಾಗರದಿಂದ ದಾಟಲಿಕ್ಕೆ ಸಾಧ್ಯದ. ಅದಕ್ಕಾಗಿ ಮನುಷ್ಯ ಏನು ಮಾಡಬೇಕು ಅಂತಂದ್ರೆ ಪರಮಾತ್ಮನ ನಾಮಸ್ಮರಣೆ, ದಿವ್ಯ ಸ್ಮರಣೆಯನ್ನು ಸದಾ ತನ್ನ ಜೀವನದಲ್ಲಿ ಅದನ್ನು ಅಳವಡಿಸ್ಕೊಳ್ಬೇಕು ಅಂತ ಹೇಳ್ತಾರೆ.